ನಿನಗೆ ಬುದ್ಧಿಗಿನ ಐತಾ? ಇದು ನಮ್ಮ ರಕ್ತ ಕಣ್ಣೀರು, ನಿನ್ನಲ್ಲಿ ಮಾಡೋ ಯೋಗ್ಯತೆ ಇಲ್ಲ, ನಾಚಿಕೆ ಐತಿ ನಿನಗೆ. ನೀನು ಎಜುಕೇಟೆಡ್ ಅಂತ ನಿನಗೆ ಬುದ್ಧಿ ಇಲ್ಲ, ಇಷ್ಟುವರೆಗೆ ನೀನು ಮರ್ತಿದ್ದೆ, ಬುದ್ಧಿಗಿನ ಐತಾ? ನೀನು ಶಾಣೆ ಇದೆಯಾ? ಅನ್ಎಜುಕೇಟೆಡ್ ಹೇಳಿದಂಗ ಬುದ್ಧಿ ಐತೆ ನಿನಗೆ? ರೈಟ್ಸ್. ನಾನು ಏನ್ ಮಾಡಕ್ಕ ನಾನು ಹೇಳ್ತಾ ಇದ್ದೀನಿ, ಮಂತ್ರಿಗಳೇ ಸಲಹೆ ಸಮಿತಿ ಅಧ್ಯಕ್ಷ ಆಗ್ಬೇಕು, ಮಂತ್ರಿಗೆ ರಾಜೀನಾಮೆ ನಿನಗೆ ನಾ ನಿನಗೆ ಬುದ್ಧಿ ಇಲ್ಲನೋ? ಯಾವುದು ಮಾಧ್ಯಮದಿಂದ ಕಮ್ಮಿ ಆಗ್ಬಾರ್ದು. ಇವತ್ತು ಒಂದು ನಾಲ್ಕು ಜಿಲ್ಲೆದ ಬಹುಶಃ ನಮ್ಮ ನೀರಾವರಿ ಮ್ಯಾಗ ನಿಂತೈತಿ. ಇವತ್ತು ನಾನು ಭಾಳಷ್ಟು ವಿನಂತಿ ಮಾಡ್ತೀನಿ ರೈತ ಮುಖಂಡರು ಕೂಡ, ಮೊನ್ನೆ ನಿನಗೆ ಬುದ್ಧಿ ಐತೆ ನಿನಗೆ, ನೀನು ಎಜುಕೇಟೆಡ್, ಅನ್ಎಜುಕೇಟೆಡ್ ಹೇಳಿದಂಗ ಒಬ್ಬ ಅಧಿಕಾರಿ ಜೊತೆಗೆ ಏನು ಹೇಳ್ತದಿ, ಯೂರಿಯಾ ಉಗ್ಗಿದ್ರೆ ಕ್ಯಾನ್ಸರ್ ಬರ್ತದೆ ಅಂತ ಹೇಳ್ತಿ. ಏ ನಾಚಿಕೆ ಐತಿ ನಿನಗೆ, ಯೂರಿಯಾ ತಂದು ಕೊಡೋಕೆ ನಿನಗೆ ಬುದ್ಧಿಲ್ಲ, ನಿನ್ನ ಸರ್ಕಾರ ಯೂರಿಯಾ ಸಪ್ಲೈ ಮಾಡೋಂಥ ಯೋಗ್ಯತೆ ಇಲ್ಲ, ಈ ರಾಜ್ಯದ ಈ ಜಿಲ್ಲೆದ ಅಜೆಂಡ ಏನಂತ ನಿನಗೆ ಗೊತ್ತಿಲ್ಲ, ಈ ಜಿಲ್ಲೆದ ಗುರಿ ಏನಂತ ಗೊತ್ತಿಲ್ಲ. ನಿನ್ನೆ ಮೀಡಿಯಾದ ಮುಂದೆ ಹೇಳ್ತೀನಿ, ಪಾಪ ಅಧಿಕಾರಿಗಳು ಕೊಟ್ಟಂತ ವರದಿನ ಓದ್ತಾ ಇದೆಯಾ? ನೀನು ಶಾಣೆ ಇದೆಯಾ? ನಿನಗೆ ಬುದ್ಧಿಗಿನ ಐತಾ? ಇಷ್ಟುವರೆಗೆ ಮರ್ತಿದ್ದ? ಈ ಜಿಲ್ಲೆದ ಅಜೆಂಡ ಎಷ್ಟು, ಈ ಜಲ್ ಈ ಜಿಲ್ಲೆಗೆ ಎಷ್ಟು ಮೆಟ್ರಿಕ್ ಟನ್ ಬೇಕಂತ ನಿನಗೆ ಬುದ್ಧಿಲ್ಲ. ಎಲ್ಲ ಜನ ಹೀರೇ ಇಲ್ಲ ಹೀರೇ ಇಲ್ಲ ಮಣ್ಣು ತಿಂದು ಹತ್ತು ಮ್ಯಾಗ ನೀನು ನಿನ್ನೆ ಇವತ್ತು ಪಾಪ ಆಗಸ್ಟು ಹದಿನೈದಕ್ಕೆ ಪತ್ರಿಕೆ ಮುಂದೆ ಘೋಷಣೆ ಮಾಡ್ತೀನಿ, ಬುದ್ಧಿಗೇನು ಐತಾ? ನಾನು ಹೇಳ್ತಾ ಇದ್ದೀನಿ ಮಂತ್ರಿಗಳೇ, ಇದು ನಮ್ಮ ರಕ್ತ ಕಣ್ಣೀರು, ರೈತರ ಕಣ್ಣೀರು. ನಾನು ಪಾಲಿಟಿಕ್ಸ್ ಮುಂದೆ ಇವತ್ತು ಮೈದ್ಯದ ಮೀಡಿಯಾದ ಮುಂದೆ ಬಂದಿಲ್ಲ, ರೈತರ ಭಾವನೆ ಹಂಚ್ಕೊಂಡು ಬಂದೀನಿ. ರೈತರ ಕಣ್ಣೀರು ಒರೆಸಂತ ಕೆಲಸ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದು. ಇಲ್ಲ ನೀನು ರಾಜೀನಾಮೆ ಕೊಟ್ಟು ನಿನ್ನಿಂದ ಏನು ಮಾಡೋಕ್ಕಾಗಿಲ್ಲ ಅಂದರೆ ಶಾಸಕ ಉಳ್ಕೊಂಬಿಡು, ನೀರೇ ಸಲಹೆ ಸಮಿತಿ ಅಧ್ಯಕ್ಷ ಆಗ್ಬೇಡ, ನೀನು ಶಾಸಕ ನಿನ್ನ ಕ್ಷೇತ್ರಕ್ಕೆ ಸೀಮಿತ ಆಗ. ರೈಟ್ಸ್. ನಾನು ಏನು ಮಾಡೋಕ್ಕಾಗಲ್ಲ, ನಾನು ಒಬ್ಬ ಎಮ್ ಎಲ್ ಎ, ನೇ ನಿನಗೆ ನಾ ನಿನಗೆ ಬುದ್ಧಿಲ್ಲನೋ? ನಿನಗೆ ನಿಮ್ಮ ಸಿನ್ನೂರು ಶಾಸಕರು ಹಂಪನಗೌಡರು, ಬಾದ್ರಲ್ಲಿ ಹಂಪನಗೌಡರು ನೇರವಾಗಿ ಪಕ್ಷ ಬಿಟ್ಟು ಮಾತಾಡಿದರು. ಹೌಸ್ನಲ್ಲಿ ನಾನು ಅವರು ಅವರ ಮಾತು ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದರೆ ಪಾರ್ಟಿ ನೋಡಿಲ್ಲ ಅವರು, ರೈತರ ಹಿತದೃಷ್ಟಿಗಾಗಿ ರೈತರ ಭಾವನೆಗೆ ತಕ್ಕಂಗೆ ರೈತರ ಕಣ್ಣೀರು ನೋಡಿ ಇವತ್ತು ಇಡೀ ಶಾಸಕರು ಬಾದ್ರಲ್ಲಿ ಹಂಪನಗೌಡರು ಸಿನ್ನೂರು ಶಾಸಕರು ರೈತರ ಬಗ್ಗೆ ಕಾಳಜಿ ವಹಿಸಿ ಹೌಸ್ನಲ್ಲಿ ಮಾತಾಡಿ ರೈತರ ಕಣ್ಣೀರು ಒರೆಸಂಥ ಕೆಲಸ ಹಂಪನಗೌಡರು ಮಾಡ್ಯಾರ. ಅವ್ರಿಗೆ ಕೂಡ ನಾನು ಅಭಿನಂದನೆ ಹೇಳ್ತೀನಿ. ನನ್ನ ಡ್ಯಾಮಿನ ಬಗ್ಗೆ, ನನ್ನ ನೀರಾವರಿ ಬಗ್ಗೆ, ನಾಲ್ಕು ಜಿಲ್ಲೆಯ ಭವಿಷ್ಯದ ಬಗ್ಗೆ ಒಬ್ಬ ಎಮ್ ಎಲ್ ಆಗಿ ಮಾತಾಡಿ ಅಂದರೆ ನಮ್ಮ ರೈತರ ಪರವಾಗಿ ಅಭಿನಂದನೆ ಹೇಳ್ತೀನಿ. ಇವತ್ತು ನಿನಗೇನು ನಿನಗೆ ಮಾಡೋ ಯೋಗ್ಯತೆ ಇಲ್ಲ ಅಂದರೆ ಮಂತ್ರಿಗೆ ರಾಜೀನಾಮೆ ಕೊಟ್ಟು ಶಾಸಕ ಆಗುಳಿ, ಈ ಜಿಲ್ಲಾ ಸಲಹೆ ಸಮಿತಿ ನೀರಾವರಿ ಸಮಿತಿ ಇನ್ನೊಬ್ರಿಗೆ ಕೊಡು, ನಿನ್ನಲ್ಲಿ ಮಾಡೋ ಯೋಗ್ಯತೆ ಇಲ್ಲ, ಫಸ್ಟ್ ರಾಜೀನಾಮೆ ಕೊಡೋಂಥ ಕೆಲಸ ನೀ ಸಲಹೆ ಸಮಿತಿ ಮಾಡು, ನಿನ್ನ ಮಂತ್ರಿಗಿರಿಗೆ ಮಾಡು, ನಿನ್ನ ಶಾಸಕ ರಾಜೀನಾಮೆ ಕೊಡಂತ ನಾವು ಕೇಳಗಲ್ಲ. ಜನ ನಿನಗೆ ಅಧಿಕಾರ ಕೊಟ್ಟರು, ನಿನ್ನ ಶಾ ಕ್ಷೇತ್ರಕ್ಕೆ ಮತದಾರ ದೇವರು ಕೊಟ್ಟರೆ ನೀನು ಐದು ವರ್ಷ ಮಾಡು. ನಾನು ಅದಕ್ಕೆ ಶಾಸಕತನ ರಾಜೀನಾಮೆ ಕೇಳಕ್ಕೆ ಹೋಗಲ್ಲ, ನಿನ್ನ ಮಂತ್ರಿಗೆ ರಾಜೀನಾಮೆ ಕೇಳ್ತಿದ್ವಿ ನಾನಲ್ಲ. ಇವತ್ತು ನಾಲ್ಕು ಜಿಲ್ಲೆಯ ರೈತರ ಭಾವನೆ ಅಂತ ಅರ್ಥ ಮಾಡಿ ಕೆಲಸ ಮಾಡಬೇಕು, ರೈತರ ಕಣ್ಣೀರು ಒರೆಸ್ಬೇಕಂತ ತಮ್ಮ ಎಲ್ಲ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ.